ನನ್ನ ಹೆಸರು ಹರ್ಷವರ್ಧನ್.
ನನ್ನ ಹೆಸರು ನಂದಕಿಶೋರ.
ನನ್ನ ಹೆಸರು ಸಮಂತ.
ನನ್ನ ಹೆಸರು ಸ್ಪಂದನ.
ನನ್ನ ಹೆಸರು ಉದಯ್ ಕಿರಣ್. ನನ್ನ ಹೆಸರು ನಂದಮುರಳಿ.
ನನ್ನ ಹೆಸರು ಅಖಿಲ.
ನನ್ನ ಹೆಸರು ಸ್ವಾತಿ.
ನಾನು ಜಿಲ್ಲೆಗಳ ಹೆಸರನ್ನು ಹೇಳುತ್ತೇನೆ.
ನಾನು ಜಿಲ್ಲೆಯ ವಿಶೇಷತೆಗಳನ್ನು ಹೇಳುತ್ತೇನೆ.
ಚಿತ್ರದುರ್ಗ.
ದುರ್ಗದ ನಾಡು.
ವಿಜಯಪುರ.
ಗುಮ್ಮಟ ನಗರಿ.
ಬಳ್ಳಾರಿ.
ಗಣಿನಾಡು.
ಗದಗ.
ಮುದ್ರಣ ನಗರಿ.
ಧಾರವಾಡ.
ವಿದ್ಯಾನಗರಿ.
ಬೆಳಗಾವಿ.
ಕುಂದನಗರಿ.
ದಾವಣಗೆರೆ.
ಬೆಣ್ಣೆನಗರಿ.
ತುಮಕೂರು.
ಕಲ್ಪತರು ನಾಡು.
ಹಾವೇರಿ.
ಏಲಕ್ಕಿ ನಾಡು.
ರಾಮನಗರ.
ರೇಷ್ಮೆ ನಗರಿ.
ಮಂಡ್ಯ. ಸಕ್ಕರೆ ನಾಡು. ಮಂಗಳೂರು. ಬಂದೂರು ನಗರಿ. ಉಡುಪಿ. ಕೃಷ್ಣ ನಗರಿ. ಚಿಕ್ಕಮಗಳೂರು. ಕಾಫಿ ನಗರ. ಕೋಲಾರ. ಚಿನ್ನದ ಗಣಿ.
ಕೊಡಗು.
ಮಂದಿರ ನಗರಿ.
ಬೆಂಗಳೂರು.
ಉದ್ಯಾನ ನಗರಿ.
ಮೈಸೂರು.
ಮಲ್ಲಿಗೆ ನಗರಿ.
ಶಿವಮೊಗ್ಗ.
ಮಲೆನಾಡಿನ ಹೆಬ್ಬಾಗಿಲು.
ಕಲಬುರಗಿ.
ಶರಣರ ನಾಡು.
ಧನ್ಯವಾದಗಳು.